ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ತಾಲೂಕಿನ ತೊರೆಪಾಳ್ಯದ ಪಾರಂಗ ವಿದ್ಯಾಶಾಲೆಯ ಹೆಣ್ಣು ಮಕ್ಕಳು 14 ವರ್ಷ ವಯೋಮಿತಿಯ ಒಳಗಿನ ವಿಭಾಗದ ಕಬಡ್ಡಿ ಹಾಗೂ ಬ್ಯಾಡ್ಮಿಂಟನ್ ಸ್ಪರ್ಧೆಯಲ್ಲಿ ಜಿಲ್ಲಾ ಮಟ್ಟದಲ್ಲಿ ಭಾಗವಹಿಸಿ ಪ್ರಥಮ ಬಹುಮಾನವನ್ನು ಪಡೆದು ವಿಭಾಗ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಇದು ನಮ್ಮ ತಾಲೂಕಿಗೆ ಹಾಗೂ ಶಾಲೆಗೆ ಕೀರ್ತಿ ತಂದ ಹೆಮ್ಮೆಯ ವಿಚಾರ ಎಂದು ಸಂಸ್ಥೆಯ ಪ್ರಾಂಶುಪಾಲರಾದ ರಮಾಭಾಸ್ಕರ್ ಅವರು ಮಾಧ್ಯಮದವರೊಂದಿಗೆ ತಿಳಿಸಿದರು. ಮಕ್ಕಳು ನಮಸ್ತೆ. ತಾವು ಮಾಗಡಿ ತಾಲೂಕಿನ ಬೆಳಗುಂಬದ ಹತ್ರ ಇರತಕ್ಕಂಥ ಪಾರಂಗ ವಿದ್ಯಾಶಾಲೆಯಲ್ಲಿ ಓದ್ತಾ ಇದ್ದೀರಾ. ನೀವು ರಾಮನಗರದಲ್ಲಿ ನಡೆದಂತಹ ಜಿಲ್ಲಾ ಮಟ್ಟದ ಕಬಡ್ಡಿ ಕ್ರೀಡಾಕೂಟದಲ್ಲಿ ಗೆದ್ದು ಅದಕ್ಕೆ ತಮ್ಮ ಅನುಭವನ ಹೇಳಿ. ಯಾವ ರೀತಿ ರಾಮನಗರದ ಆಟ ಆಡಿದ್ರಿ, ಹೆಂಗೆ ಅಂತ.
ನನ್ನ ಹೆಸರು ಪಲ್ಲವಿ. ನಾನು 5ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆ ಪಾರಂಗ ವಿದ್ಯಾಕೇಂದ್ರ, ಬೆಳಗುಂಬ ಟ್ರಸ್ಟ್,
ಬೆಳಗುಂಬ ಗ್ರಾಮ.
ಬೆಳಗುಂಬ ಗ್ರಾಮ, ಮಾಗಡಿ ತಾಲೂಕು, ರಾಮನಗರ ಜಿಲ್ಲೆ. ರಾಮನಗರ ಜಿಲ್ಲೆಯ ಕ್ರೀಡಾಕೂಟದಲ್ಲಿ ಕಬಡ್ಡಿ ಪಂದ್ಯಾವಳಿ ನಡೆಸಿ ಗಳಿಸಿ ಪ್ರಥಮ ಸ್ಥಾನವನ್ನು ಗಳಿಸಿದ್ದೇವೆ.
ನಿಮ್ಮ ಶಾಲೆಯಲ್ಲಿ ಯಾವ ರೀತಿ ಆಟದ ತರಬೇತಿ ಕೊಡ್ತಾಯಿದ್ರು?
My name is ನನ್ನ ಹೆಸರು ಪಲ್ಲವಿ. ನಾನು 8ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ PT teacher ಆದಂತಹ ಕುಶಾಲ್ ಸರು ಅವ್ರು ಎಷ್ಟೇ ವರ್ಕ್ಸ್ ಇದ್ರೂ ನಮಗೆ ಬಂದು ಪ್ರಾಕ್ಟೀಸ್ ಮಾಡಿದ್ರು. ಆಮೇಲೆ ರಜೆ ದಿನಗಳಲ್ಲಿ ಅವರು ಸಂಡೇ ಮತ್ತು ಸ್ಯಾಟರ್ಡೇನೂ ನಮಗೋಸ್ಕರ ಫ್ರೀ ಮಾಡ್ಕೊಬಂದು ಪ್ರಾಕ್ಟೀಸ್ ಮಾಡಿಸಿದ್ರು. ಆಮೇಲೆ ಇದು ಎಲ್ಲ ಟೀಚರ್ಸು ನಮಗೆ ತುಂಬ ಸಪೋರ್ಟಿವ್ ಆಗಿದ್ದರು.
ಸರಿ, ಎಷ್ಟು ದಿನ ನಿಮ್ಗೆ ತರಬೇತಿ ಕೊಟ್ಟಿದ್ರು ನೀವು ಅಲ್ಲಿ ಪಾರ್ಟಿಸಿಪೇಟ್ ಮಾಡಲಿಕ್ಕೆ?
ನಮಗೆ 3-4 ಮಂತ್ಸ್ ಪ್ರಾಕ್ಟೀಸ್ ನಡೆಸಿ.
ಒಟ್ಟು ಎಷ್ಟು ಜನ ನೀವು ತಂಡ ಹೋಗಿದ್ದಿದ್ದು?
4 ಟೀಮ್ಸ್,
ಎಷ್ಟು ಜನ ಮಕ್ಕಳು ಹೋಗಿದ್ರಿ ನೀವು?
15 ಮೆಂಬರ್ಸ್.
15 ಜನ ಹೋಗಿದ್ರಿ. ಕುಶಾಲ್ ಅವರು ನಮಸ್ತೆ. ನೀವು ನಿಮ್ಮ ತಂಡದ ವತಿಯಿಂದ ಬಾಲ್ ಬ್ಯಾಡ್ಮಿಂಟನ್ ಸ್ಪರ್ಧೆಯಲ್ಲಿ ಜಿಲ್ಲಾ ಮಟ್ಟದಲ್ಲಿ ನಡೆದಂಥ ಸ್ಪರ್ಧೆಯಲ್ಲಿ ನೀವು ಆಡಿ, ಅದರಲ್ಲಿ ಆಡಿದಂಥ ಸಂದರ್ಭದಲ್ಲಿ ನಿಮಗೆ ಪ್ರಾಕ್ಟೀಸ್ ಆಗಿತ್ತು ಅನ್ನೋದನ್ನ ನಿಮ್ಮ ಹಂಚಿಕೆ ಹೇಳ್ಕೊಳ್ಳಿ.
ನನ್ನ ಅನಿಸಿಕೆ, ಮಕ್ಕಳು ಯಾವುದೇ ರಜಾ ದಿನಗಳಲ್ಲೂ ಅಷ್ಟೇ ಬೇಜಾರು ಮಾಡ್ಕೊಳ್ಳೋದಲ್ಲೇ ಬಂದು ಪ್ರಾಕ್ಟೀಸಲ್ಲಿ ಭಾಗವಹಿಸಿದ್ರು. ಏನು ನಿಖರವಾಗಿ 1.5 ತಿಂಗಳು 2 ತಿಂಗಳಿಂದ ಅವರು ತಮ್ಮ ಡೆಡಿಕೇಶನ್ನಿಂದ ಬಂದು ಪ್ರಾಕ್ಟೀಸಲ್ಲಿ ಭಾಗವಹಿಸಿ ಯಾವುದೇ ರಜಾ ತಗೊಳ್ದಲೇ ಡೆಡಿಕೇಶನ್ನಿಂದ ಆಡಿ ನಮ್ಮ ಸ್ಕೂಲಿಗೆ ಇದು ತುಂಬ ಒಳ್ಳೆ ಹೆಸರು ತಂದುಕೊಟ್ಟಿದ್ದಾರೆ. ಆಮೇಲೆ ಎಲ್ಲ ಟೀಚರ್ಸು ಕ್ಲಾಸಸ್ ಕೊಟ್ಟು ಸಪೋರ್ಟ್ ಮಾಡಿದ್ದಾರೆ.
ಒಬ್ಬ PE ಟೀಚರಾಗಿ ನನಗೆ ಖುಷಿ ಆಗ್ತಾ ಇದೆ. ನನ್ನ ಎರಡೂ ತಂಡಗಳಾದ ಒಂದು ಕಬಡ್ಡಿ ಅಂಡರ್ 14 ಗರ್ಲ್ಸ್ ಕಬಡ್ಡಿ ಹಾಗೂ ಅಂಡರ್ 14 ಗರ್ಲ್ಸ್ ಬಾಲ್ ಬ್ಯಾಡ್ಮಿಂಟನ್ ಎರಡೂ ತಂಡ ನನಗೆ ಜಿಲ್ಲೆಯಲ್ಲಿ ಗೆದ್ದು ಮುಂದೆ ಡಿವಿಷನ್ ಮತ್ತು ರಾಜ್ಯ ಮಟ್ಟಕ್ಕೆ ಹೋಗಿರೋದು ನಮಗೆ ತುಂಬ ಖುಷಿ ಆಗ್ತಾ ಇದೆ. ತುಂಬ ಖುಷಿ ಆಗ್ತಾ ಇದೆ. ನನಗೆ ಸಪೋರ್ಟ್ ಮಾಡಿದ ನನ್ನ ಶಾಲೆ ಹಾಗೂ ನನ್ನ ಪೋಷಕರು, ಮಕ್ಕಳು ಎಲ್ಲರಿಗೂ ಹಾಗೂ ನನ್ನ ಸಹ ಶಿಕ್ಷಕರಿಗೂ ವಂದನೆಗಳನ್ನು ಕೇಳ್ಕೊತಾ ಇದ್ದೀನಿ. ಅವರ ಕ್ಲಾಸಸ್ ಕೊಟ್ಟು ಪ್ರತಿಯೊಂದು ಸಹಾಯ ಮಾಡಿ, ಪೋರ್ಷನ್ಸ್ ಆಗಿಲ್ಲ ಅಂದರೂ ಸಪೋರ್ಟ್ ಮಾಡಿ ನಮಗೆ ಇಲ್ಲಿವರೆಗೂ ತುಂಬ ಉಪಯೋಗ ಆಗಿದೆ. ಅವ್ರ ಕ್ಲಾಸಸ್ ಕೊಟ್ಟಿದ್ದು ಮಕ್ಕಳು ಅದೇ ಥರ ಕಲ್ತಿದ್ದಾರೆ, ನನಗೆ ಅದು ಖುಷಿ ಇದೆ. ಇನ್ನು ಮಿಕ್ಕಿದ್ದು ಮಕ್ಕಳ ಕೈಲೇ ಮಾತಾಡ್ತಾರೆ.
ಹೇಳಿ ಮಕ್ಕಳ, ತಾವು ಕೂಡ ನೆನ್ನೆ ಆಟ ಆಡಿದ್ರಿ ಅಲ್ವಾ? ಆಟ ಆಡಿದ ಸಂದರ್ಭದಲ್ಲಿ ಯಾವ ರೀತಿ ನಿಮಗೆ ತರಬೇತಿ ಕೊಟ್ಟಿದ್ದರು ಶಾಲೆಯಲ್ಲಿ?
ನನ್ನ ಹೆಸರು ಕುಶಾಲ BS. ನಾನು 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಪಾರಂಗ ವಿದ್ಯಾಕೇಂದ್ರ ತೊರೆಪಾಳ್ಯ ಎಂಬ ಶಾಲೆಯಲ್ಲಿ ಓದುತ್ತಿದ್ದೇನೆ. ಮಾಗಡಿ ಕೆಂಪೇಗೌಡ ಶಾಲೆಯಲ್ಲಿ ನಡೆದಿದ್ದ ಅಂಡರ್ 14 ಬಾಲ್ ಬ್ಯಾಡ್ಮಿಂಟನ್ ಪಂದ್ಯಾವಳಿಯಲ್ಲಿ ಗೆದ್ದು ನಾವು.
ನಿಮಗೆ ಶಾಲೆಯಲ್ಲಿ ಯಾವ ರೀತಿ ತರಬೇತಿ ಕೊಡ್ತಾಯಿದ್ರು, ಅದಕ್ಕೆ ಸಹಕಾರ ಆಗಿತ್ತು, ಇತರ ಮಾಸ್ಟರ್ಗಳ ಸಹಕಾರ ಆಗಿತ್ತು?
ನನ್ನ ಹೆಸರು ನಿರ್ಮಿತಾ. ನಾನು 8ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ತೊರೆಪಾಳ್ಯ ಪಾರಂಗ ವಿದ್ಯಾಕೇಂದ್ರದಲ್ಲಿ ನಾನು ಓದುತ್ತಿದ್ದೇನೆ. ನಮಗೆ ಶನಿವಾರ ಭಾನುವಾರ ರಜೆ ದಿನಗಳಲ್ಲೆಲ್ಲ ಪ್ರಾಕ್ಟೀಸ್ ನೀಡ್ತಿದ್ರು. ಎಲ್ಲ ಟೀಚರ್ಸು ಕ್ಲಾಸಸ್ ಕೊಟ್ಟು ನಮ್ಮನ್ನು ಪ್ರಾಕ್ಟೀಸ್ ಮಾಡಿಸ್ತಿದ್ರು. ಅದರಿಂದ ಕೆಂಪೇಗೌಡ ಶಾಲೆಯಲ್ಲಿ ನಡೆದ ಜಿಲ್ಲಾ ಮಟ್ಟದ ಬಾಲ್ ಬ್ಯಾಡ್ಮಿಂಟನ್ ಸ್ಪರ್ಧೆಯಲ್ಲಿ ನಾವು ವಿಜೇತರಾಗಿದ್ದೇವೆ.
ರಮಾ ಮೇಡಮ್ನವ್ರು ನಮಸ್ತೆ.
ನಮಸ್ತೆ ಸರ್.
ನಿಮ್ಮ ಪಾರಂಗ ಶಾಲೆಯಲ್ಲಿ ಜಿಲ್ಲಾ ಮಟ್ಟದಲ್ಲಿ ನಡೆದಂತಹ ಕಬಡ್ಡಿ ಮತ್ತು ಬಾಲ್ ಬ್ಯಾಡ್ಮಿಂಟನ್ ಎರಡೂ ಪಂದ್ಯಾವಳಿನಲ್ಲಿ ಅಂಡರ್ 14 ಗರ್ಲ್ಸು, ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಹೇಳಿ ಮೇಡಮ್. ಈಗ ನಿಮ್ಗೇನು ಅನಿಸುತ್ತೆ?
ಮೊದಲನೇದಾಗಿ ನಮ್ಮ ಶಾಲೆಯ ಸಂಸ್ಥಾಪಕರಾದಂತಹ ರಾಮಮೂರ್ತಿಗಳನ್ನು ನೆನೆಸ್ತಾ ಅವರಿಗೆ ನಮ್ಮ ಎಲ್ಲರ ಪ್ರಣಾಮಗಳನ್ನು ತಿಳಿಸ್ತಾ ಹೇಳ್ತೀನಿ. ಒಂದು ಮಾತು ಹೊರಡದಂತಹ ಸಂತೋಷವಾದಂಥ ಸಂಗತಿ ಇದು. ಮಕ್ಕಳ, ಶಿಕ್ಷಕರ ಹಾಗೂ ಪೋಷಕರ ನಿರಂತರ 2-2.5 ತಿಂಗಳ ಸತತ ಪ್ರಯತ್ನ, ಸತತವಾಗಿ ಮಾಡಿದಂತಹ ಪ್ರಾಕ್ಟೀಸ್ಗಳು ಇವತ್ತು ನಮಗೆ ನಿಜವಾಗ್ಲೂ ಖುಷಿಯನ್ನು ತಂದುಕೊಟ್ಟಿದೆ. ಮಕ್ಕಳ ಪ್ರಯತ್ನ ಅವರನ್ನು ಸಕ್ಸಸ್ ಕಡೆ ಕರ್ಕೊಂಡೋಗಿದೆ. ಅಷ್ಟೇ ಅಲ್ಲದೆ ನಮ್ಮನ್ನು ಕೂಡ ತಲೆ ಎತ್ತಿ ಆಕಾಶಕ್ಕೆ ಮೆಟ್ಲು ಹಾಕುವಂಥ ಆಸೆಯನ್ನು ಹುಟ್ಟಿಸ್ಕೊಟ್ಟಿದೆ ನಮಗೆ. ಅಂಡರ್ 14 ಮಕ್ಕಳು ಇಷ್ಟು ಸಾಧಿಸ್ತಾರೆ ಅನ್ನುವಂಥ ಒಂದು ಆಸೆ ಅಥವಾ ಭರವಸೆ ನಮ್ಮಲ್ಲಿ ಇರಲಿಲ್ಲ ಮೊದಲು. ನಮ್ಮ ಕುಶಾಲ್ ಸರ್ ಮತ್ತು ಅವರ ಸ್ನೇಹಿತರು ಬಂದು ಯಾವಾಗ ಟ್ರೈನಿಂಗ್ ಕೊಡೋಕ್ಕೆ ಶುರು ಮಾಡಿದ್ರು ಮಕ್ಕಳಿಗೆ, ಮಕ್ಕಳಲ್ಲಿದ್ದಂಥ ಹುಮ್ಮಸ್ಸು ಇದೆಲ್ಲ ನೋಡಿ ತುಂಬ ಸಲ ಕೇಳಿದ್ದೆ ನಾನು ಕುಶಾಲ್ನ, ಹೋಗ್ತೀವ ಕುಶಾಲ್, ನಾವು ನೆಕ್ಸ್ಟ್ ಲೆವೆಲ್ಗೆ ಹೋಗ್ತೀವ ಅಂತ. ನಮ್ಮ ಮಕ್ಕಳು ಮಾಡ್ತಾರೆ ಮೇಡಮ್ ಅಂತಲೇ ಅನ್ನೋರವರು ಇವತ್ತು ಸಾಧಿಸಿ ತೋರಿಸಿದ್ದಾರೆ. ಫಸ್ಟ್ ಆಫ್ ಆಲ್ ಕುಶಾಲ್ ಮತ್ತು ಅವರ ಸ್ನೇಹಿತರು, ನಮ್ಮ ಮಕ್ಕಳಿಗೆ ಕೋಚ್ಗಳಾಗಿ ಯಾರು ಟ್ರೈನಿಂಗ್ ಕೊಟ್ರಲ್ಲ ಅವರಿಗೆ, ಧ್ರುವ ಮತ್ತು ಮೋಹನ್ ಅವರುಗಳಿಗೆ ನನ್ನ ಧನ್ಯವಾದಗಳು.
ಧ್ರುವ ಮತ್ತು ಮೋಹನ್. ಧ್ರುವ ಮೋಹನ್.
ನೆಕ್ಸ್ಟು ನಮ್ಮ ಮಕ್ಕಳು ಮುಂದಿನ ಹಂತಗಳಿಗೂ ಬೆಳೀಲಿ. ಪಾರಂಗದ ಒಂದು ಮೂಲ ಉದ್ದೇಶ ಹೆಣ್ಣು ಮಕ್ಕಳ ವಿದ್ಯಾಭ್ಯಾಸ, ಹೆಣ್ಣು ಮಕ್ಕಳು ಮುಂದುವರಿಬೇಕು ಅನ್ನೋದು ಮೊದಲಿಂದ ನಾವು ಆಸೆ ಪಟ್ಟಂಥದ್ದು. ಇನ್ನು ಮುಂಬರೋ ದಿನಗಳಲ್ಲಿ ಸಾಕಷ್ಟು ಸಾಧನೆಗಳನ್ನು ಮಾಡೋದಿದೆ. ಎಲ್ಲರಿಗೂ all the best.
Thank you.
Nationals represent ಮಾಡಲಿ ನಮ್ಮ ಮಕ್ಕಳು ಅನ್ನೋದು ನಮ್ಮ ಆಸೆ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.